ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಕರ್ನಾಟಕಕ್ಕೆ ಒಂದು ರೀತಿ ಜಾಕ್ ಪಾಟ್ ಅಂತ ಹೇಳ್ಬೋದು. ಕೇಂದ್ರದಲ್ಲಿ ಯಾವ್ಯಾವ portfolio ನಮ್ಮ ಕರ್ನಾಟಕಕ್ಕೆ ಸಿಕ್ಕಿದೆ ಅಂತ ನೋಡೋದಾದ್ರೆ ಒಂದು ರೀತಿ ಜಾಕ್ ಪಾಟ್. ಯಾಕಂದ್ರೆ ನೋಡಿ, ಕುಮಾರಸ್ವಾಮಿ ಅವರಿಗೆ ಬೃಹತ್ ಕೈಗಾರಿಕೆ ಜೊತೆಗೆ ಉಕ್ಕು, ಎರಡು ಪ್ರಮುಖ ಖಾತೆಗಳನ್ನ ಕುಮಾರಸ್ವಾಮಿ ಅವರಿಗೆ ಕೊಟ್ಟಿದ್ದಾರೆ. ಬಹುತೇಕ ಈ ಖಾತೆಗೋಸ್ಕರ ಚಂದ್ರಬಾಬು ನಾಯ್ಡು ಅವರು ಲಾಬಿ ಮಾಡ್ಬೋದು ಅನ್ನುವಂಥ ಚರ್ಚೆ ಇತ್ತು. ಬಟ್ ಅದನ್ನು ಕುಮಾರಸ್ವಾಮಿ ಅವರಿಗೆ ಕೊಟ್ಟಿದ್ದಾರೆ. ಬಹಳ ಅತ್ಯುತ್ತಮವಾದ ಖಾತೆ ಇದು. ಒಂದು ರಾಜ್ಯಕ್ಕೆ ಕೈಗಾರಿಕೆಗಳನ್ನ ತರುವಂತಹ ಗುರಿ ಇದ್ರೆ, ದೂರದೃಷ್ಟಿ ಇದ್ರೆ ಡೆಫಿನೆಟ್ಲಿ ಬಹಳ ಒಳ್ಳೆ ಖಾತೆ. ಅದರಲ್ಲೂ ಕೂಡ ಉಕ್ಕು ಖಾತೆ ಕೂಡ ಕೊಟ್ಟಿದ್ದಾರೆ. ಬಹುಶಃ ನಮ್ಮ ಭದ್ರಾವತಿಯ ವಿ ಎ ಎಸ್ ಎಲ್ ಇನ್ನಾದರೂ ಅದಕ್ಕೊಂದು ಜೀವ ಕೊಡ್ಬೋದೇನೋ, ಕುಮಾರಸ್ವಾಮಿ ಅವರಂಥವರ ಕೈ ಸಿಕ್ಕ ಮೇಲೆ ಅದಕ್ಕೊಂದು ಜೀವ ಸಿಗ್ಬಹುದು, ಪುನಶ್ಚೇತನ ಸಿಗ್ಬೋದು ಅನ್ನುವಂಥ ಒಂದು ಹೋಪ್ ಈ ಮೂಲಕ ಹುಟ್ಟಿದೆ. ಅದಷ್ಟೇ ಅಲ್ಲ, ಇನ್ನೂ ಬಹಳಷ್ಟಿದೆ. ಹಾಗೆ ಸೋಮಣ್ಣವರಿಗೆ ರೈಲ್ವೆ ಹಾಗೂ ಜೊತೆಗೆ ಜಲಸಂಪನ್ಮೂಲ, ಜಲಶಕ್ತಿ ಇಲಾಖೆ, ಅಂದರೆ ಅವರಿಗೆ ರಾಜ್ಯ ಖಾತೆ, ಬಟ್ ಸ್ಟಿಲ್ ಎರಡು ಅತ್ಯಂತ ಪ್ರಮುಖ ಖಾತೆಗಳು ಸೋಮಣ್ಣವರಿಗೆ ಸಿಕ್ಕಿರೋದು. ಅಂದರೆ ಕೆಲಸಗಾರರಿಗೆ ಎಷ್ಟು ಕೆಲಸ ಮಾಡ್ತಿರೋ ಮಾಡಿ ಅಂತ ಹೇಳಿ ಕೊಟ್ಟಾಗಿದೆ. Twenty four into seven work ಮಾಡಿದ್ರು ಇವ್ರಿಗೆ ಸಾಲಲ್ಲ ಸಮಯ, ಅಷ್ಟರ ಮಟ್ಟಿಗೆ ಕೆಲಸ ಮಾಡುವಂಥ ಅವಕಾಶ. ಎರಡೂ ಕೂಡ ಅತ್ಯಂತ ಮಹತ್ವದ ಖಾತೆಗಳು. ರೈಲ್ವೆ ರಾಜ್ಯದ ಎಷ್ಟೊಂದಿದೆ ಬಿಡಿ, ಈಗಾಗಲೇ ಆನ್ಗೋಯಿಂಗ್ ಪ್ರಾಜೆಕ್ಟ್ಸೇ ಬಹಳ ಇದೆ. ಮತ್ತೆ ರಾಜ್ಯ ಸರ್ಕಾರದ ಜೊತೆ ಮಾತುಕತೆ ನಡೆಸಿ ಮಾಡೋಕ್ಕಾಗುತ್ತೆ. ಯಾಕಂದ್ರೆ fifty percent allocation state government ಇರುತ್ತೆ, ಲ್ಯಾಂಡ್ ಸ್ಟೇಟ್ ಗೌರ್ಮೆಂಟ್ ಕೊಡಬೇಕು. ಸೋಮಣ್ಣ ಆ ಕೆಲಸ ಬಹಳ ಚೆನ್ನಾಗಿ ಮಾಡಬಲ್ಲರು. ಸಿದ್ದರಾಮಯ್ಯನವ್ರ ಜೊತೆ ಅವರಿಗೆ ನೈಂಟೀಸಿಂದನೂ ಕೂಡ ಒಂದು ರ್ಯಾಪೋ ಇದೆ. ಸೊ ಅದನ್ನು ಬಳಸ್ಕೊಂಡು ಕೆಲಸ ಮಾಡ್ಲಿಕ್ಕೆ ಅವಕಾಶ. ಹಾಗೆ ಕಳಸಾ ಬಂಡೂರಿ ಯಾವ್ದು ಮಹಾದಾಯಿ ಯೋಜನೆ ಇದೆಯಲ್ಲ, ಈಗ ಕಾಂಗ್ರೆಸ್ ಅವರು ಅದನ್ನೇ ರೈಸ್ ಮಾಡ್ತಾ ಇದ್ರಲ್ಲ. ಹಾಗೆ ಭದ್ರಾ ಮೇಲ್ದಂಡೆ ಯೋಜನೆ ಕಾಂಗ್ರೆಸ್ ಅವರು ಬಹಳ ದೊಡ್ಡ ಇಶ್ಯೂ ಮಾಡಿದ್ರಲ್ಲ, ಎಲ್ಲಿ ಐದು ಸಾವಿರ ಕೋಟಿ ಅಂತ ಹೇಳಿ. ಬಹುಶಃ ಸೋಮಣ್ಣವ್ರು ಮನ್ಸು ಮಾಡಿದ್ರೆ ಅದನ್ನೂ ಕೂಡ ಈಗ ಅನುಷ್ಠಾನ ಮಾಡುವ ನಿಟ್ಟಿನಲ್ಲಿ ತಮ್ಮ ಪಾತ್ರವನ್ನು ನಿರ್ವಹಿಸಬಹುದು, ಅತ್ಯಂತ ಗುರುತರ ಪಾತ್ರವನ್ನು ನಿರ್ವಹಿಸಬಹುದು ಅವರು. ಸೊ ಅಂಥ ಒಂದು ದೊಡ್ಡ ಅವಕಾಶವನ್ನ ನರೇಂದ್ರ ಮೋದಿ ಅವರೀಗ ಸೋಮಣ್ಣವರಿಗೆ ಕೊಟ್ಟಿದ್ದಾರೆ. ಸೊ ಎರಡು ಪ್ರಮುಖ ಖಾತೆಗಳು. ಹಾಗೆ ಪ್ರಹ್ಲಾದ ಜೋಶಿ ಅವರಿಗೆ ಆಹಾರ ಮತ್ತು ನಾಗರಿಕ ಪೂರೈಕೆ, ಬಹುಶಃ ಇದು ಕೂಡ ಬಹಳ ಮಹತ್ವದ್ದು. ಅದರಲ್ಲೂ ಕರ್ನಾಟಕದಲ್ಲಿ ಒಂದು ದೊಡ್ಡ ಕಾಂಟ್ರವರ್ಸಿ ಆಗಿತ್ತು, ನಿಮ್ ಗಮನದಲ್ಲಿ ಇರ್ಬೋದು, ನೆನ್ಪಿಟ್ಕೊಂಡಿದ್ದೀರಿ ಅನ್ಕೋತೀನಿ. ಯಾವ್ದಂದ್ರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿ ಬಂದ ಮೇಲೆ ಅನ್ನಭಾಗ್ಯ ಯೋಜನೆ, ಅವ್ರು ಹೋದ್ ಕಡೆ ಬಂದ್ ಕಡೆ ಎಲ್ಲ ಚುನಾವಣೆಯಲ್ಲಿ ಪ್ರಚಾರ ಮಾಡಿದ್ರಲ್ಲ, ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ, ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿ. ಕಡೆಗೆ ಏನಂದ್ರು, ಕೇಂದ್ರದವ್ರು ಕೊಡ್ತಾ ಇಲ್ಲ, ಅದಕ್ಕೆ ನಾವು ಕೊಡ್ತಾ ಇಲ್ಲ ಅಂದ್ರು. ಈಗ ಬಹುಶಃ ಅದೆಲ್ಲಕ್ಕೂ ಉತ್ತರ ಕೊಡಿ ಅಂತಾನೆ ಈಗ ಪ್ರಹ್ಲಾದ ಜೋಶಿ ಅವರಿಗೆ ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆಯನ್ನ ಕೊಟ್ಟಿದ್ದಾರೆ.
ಸಹಜವಾಗಿ ಕರ್ನಾಟಕದ ಏನ್ ಜನಪ್ರಿಯ ಯೋಜನೆ ಅಂತ ಆಗಿದೆ ಅನ್ನಭಾಗ್ಯ, ಅದರ ನಿಜವಾದ ಕ್ರೆಡಿಟ್ ಯಾರಿಗೆ ಸಿಗ್ಬೇಕು ಅನ್ನೋದನ್ನ ಅರ್ಥ ಮಾಡಿಸುವಂತ ಹೊಣೆಗಾರಿಕೆಯನ್ನು ಕೂಡ ಜೊತೆ ಕೊಟ್ಟಾಗಿದೆ. ಯಾಕಂದ್ರೆ ಐದು ಕೆ ಜಿ ಅಕ್ಕಿ ಕೊಡ್ತಾ ಇದಾರಲ್ಲ, ಐದು ಕೆ ಜಿ ಅಕ್ಕಿ ಯಾರದ್ದು, ಎಲ್ಲಿಂದ ಬರ್ತಾ ಇದೆ, ಅದನ್ನ ಜನರಿಗೆ ಮುಟ್ಟಿಸುವ, ತಲುಪಿಸುವ, ಅರ್ಥ ಮಾಡಿಸುವ ಹೊಣೆಗಾರಿಕೆಯನ್ನು ಇದ್ರ ಜೊತೆ ಕೊಟ್ಟ ಕಾಣಿಸ್ತಾ ಇದೆ. ಇನ್ನು ಶೋಭಾ ಕರಂದ್ಲಾಜೆ ಅವರು, ಅವರಿಗೆ ಎಂ ಎಸ್ ಎಂ ಇ ಕೊಟ್ಟಿದ್ದಾರೆ, micro small and medium enterprises. So ಇದು ಕೂಡ ಅತ್ಯಂತ ಮಹತ್ವದ ಇಲಾಖೆ. ಕೆಲಸ ಮಾಡುವವರಿಗೆ ಇಲ್ಲೂ ಕೂಡ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಇದೆ ಮಾಡೋದಾದ್ರೆ. ಶೋಭಾ ಕರಂದ್ಲಾಜೆ ಅವರು ಕೆಲಸಗಾರ್ತಿ ಅಂತಲೇ ಗುರುತಿಸ್ಕೊಂಡಿರೋರು. ಹೀಗಾಗಿ ಅವರು ಕೂಡ ತಮ್ಮ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿರ್ವಹಿಸಿದರೆ ರಾಜ್ಯಕ್ಕೆ ಬಹಳಷ್ಟು ಉಪಯುಕ್ತರಾಗಬಲ್ಲರು ಅನ್ನೋದು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಇನ್ನು ರಾಜ್ಯದ ಕೋಟಾದಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಸಚಿವೆ ಆಗಿದ್ದಾರೆ. ಅವರು ಹಣಕಾಸು ಸಚಿವೆಯಾಗಿಯೇ ಮುಂದುವರಿತಾ ಇದ್ದಾರೆ. ಸೊ ಇವಿಷ್ಟು ಕೂಡ ರಾಜ್ಯಕ್ಕೆ ಸಿಕ್ಕಿರುವಂತಹ ಖಾತೆಗಳು. ಅದೇ ಕಾರಣಕ್ಕಾಗಿ ನಾ ಹೇಳಿದೆ, ಕರ್ನಾಟಕ ಈ ಬಾರಿ ಜಾಕ್ಪಾಟ್ ಹೊಡೆದಿದೆ ಅಂದ್ರೆ ಸುಮ್ಮನೆ ಅಲ್ಲ. ಇವರೆಲ್ಲರೂ ಕೂಡ ಕೆಲಸಗಾರರು ಅಂತಾನೆ ಗುರುತಿಸ್ಕೊಂಡಿರೋರು. ಹೀಗಾಗಿ ಡೆಫಿನೆಟ್ಲಿ ಮುಂದಿನ ದಿನಗಳಲ್ಲಿ ಕರ್ನಾಟಕಕ್ಕೆ ಬಹಳಷ್ಟು ಅಡ್ವಾಂಟೇಜ್ ಆಗಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಮತ್ ನೋಡಿ, ನಾನು ಮೊನ್ನೆ ನಿಮಗೆ ಹೇಳಿದ್ದೆ, ಪ್ರಮುಖ ಖಾತೆಗಳನ್ನ ನರೇಂದ್ರ ಮೋದಿ ಅವರು ತಮ್ಮ ಬಿಜೆಪಿಯ ಸಚಿವರು ಯಾರಿದ್ದಾರೆ ಅವರ ಬಳಿ ಉಳಿಸ್ಕೋತಾರೆ ಅಂತ ಹೇಳಿದ್ದೆ. ಅದೇ ರೀತಿ ಮಾಡಿದ್ದಾರೆ. ಗೃಹ ಮತ್ತು ಸಹಕಾರ ಅಮಿತ್ ಶಾ ಅವರೇ ಮುಂದುವರಿತಾ ಇದ್ದಾರೆ. ರಕ್ಷಣಾ ಇಲಾಖೆ ರಾಜನಾಥ್ ಸಿಂಗ್ ಅವರೇ ಮುಂದುವರಿತಾ ಇದ್ದಾರೆ. ವಿದೇಶಾಂಗ ವ್ಯವಹಾರ ಜೈಶಂಕರ್ ಅವರೇ ಮುಂದುವರಿತಾ ಇದ್ದಾರೆ. ಈಗಾಗಲೇ ಹೇಳಿದೆ, ನಿರ್ಮಲಾ ಸೀತಾರಾಮನ್ ಅವರು ಹಣಕಾಸು ಇಲಾಖೆಯ ಜವಾಬ್ದಾರಿಯನ್ನ ತಾವೇ ಈ ಸರ್ಕಾರದಲ್ಲೂ ಕೂಡ ಆ ಹೊಣೆಯನ್ನ ಹೊತ್ತಿದ್ದಾರೆ. ಹಾಗೆ ಸಾರಿಗೆ, ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಇಲಾಖೆ ನಿತಿನ್ ಗಡ್ಕರಿ ಅವರೇ ಅದರಲ್ಲಿ ಮುಂದುವರಿತಾ ಇದ್ದಾರೆ. ಹಾಗೆ railway Ashwini Vaishnaw cabinet rank ರೈಲ್ವೆದು, ಅಂದ್ರೆ ಸೋಮಣ್ಣವರು ರಾಜ್ಯ ಖಾತೆ ಅನ್ನುವ ಕಾರಣಕ್ಕಾಗಿ ನಾ ಹೇಳಿದೆ. ಕುಮಾರಸ್ವಾಮಿ ಅವರಿಗೆ ಕೃಷಿ ಇಲಾಖೆ ಕೊಡಬಹುದು ಅನ್ನುವಂಥ ಚರ್ಚೆ ಇತ್ತು, ಆದ್ರೆ ಅದು ಮಧ್ಯಪ್ರದೇಶದ ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಸಿಕ್ಕಿದೆ ಕೃಷಿ ಇಲಾಖೆ. ಉಳಿದಂತೆ ಶಿಕ್ಷಣ ಇಲಾಖೆ ಧರ್ಮೇಂದ್ರ ಪ್ರಧಾನ್ ಅವರಿಗೆ ಹೋಗಿದೆ. ನಾಗರಿಕ ವಿಮಾನಯಾನ ಆಂಧ್ರದ ಯಂಗ್ ಮಿನಿಸ್ಟರ್ ಅಂತೇಳಿ ಗುರುತಿಸಿಕೊಂಡಿರುವಂತಹ ರಾಮ್ ಮೋಹನ್ ನಾಯ್ಡು ಅವರಿಗೆ ಕೊಡಲಾಗಿದೆ. ಜೆ ಪಿ ನಡ್ಡಾ ಅವರಿಗೆ ಆರೋಗ್ಯ ಖಾತೆ ಕೊಟ್ಟಿದ್ದಾರೆ. ಯಾಕಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರು ಮೊದಲ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲೂ ಕೂಡ ಆರೋಗ್ಯ ಸಚಿವರ ಕೆಲಸ ಮಾಡಿದ್ರು, ಅದಕ್ಕೆ ಅದೇ ಖಾತೆಯನ್ನ ಅವರಿಗೆ ಕೊಡಲಾಗಿದೆ. ಪಿಯೂಷ್ ಗೋಯಲ್ ಅವರಿಗೆ ವಾಣಿಜ್ಯ ಮತ್ತು ಕೈಗಾರಿಕೆ ಇಲಾಖೆಯನ್ನ ಕೊಡಲಾಗಿದೆ. ಇನ್ನು ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಯನ್ನ ಜಿತನ್ ರಾಮ್ ಮಾಂಜಿ ಅವರಿಗೆ ಕೊಟ್ಟಿದ್ದಾರೆ. ಹಾಗೆ ಇನ್ನು ಪ್ರಮುಖವಾಗಿ ಸಂಸದೀಯ ವ್ಯವಹಾರಗಳ ಸಚಿವರಾಗಿ ಹಿಂದೆ ಪ್ರಹ್ಲಾದ್ ಜೋಶಿ ಅವರಿದ್ರು, ಈಗ ಅದನ್ನ ಕಿರಣ್ ರಿಜಿಜು ಅವರಿಗೆ ಕೊಟ್ಟಿದ್ದಾರೆ.
ಅದು ಒಂದು ಇಂಪಾರ್ಟೆಂಟ್. ಹಾಗೆ ರಾಮಮೋಹನ್ ನಾಯ್ಡು, ನಾ ಹೇಳಿದೆ ನಿಮಗೆ, ನಾಗರಿಕ ವಿಮಾನಯಾನ ಅವರಿಗೆ ಕೊಟ್ಟಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯನ್ನ ಅನ್ನಪೂರ್ಣಾದೇವಿ ಅವರಿಗೆ ಕೊಟ್ಟಿದ್ದಾರೆ. ಸೊ ಇವೆಲ್ಲವೂ ಕೂಡ ಪ್ರಮುಖವಾದ್ದು. ಮತ್ತೆ ನೋಡಿ, ಜೆ ಡಿ ಯುಗೆ ಆರ್ ಡಿ ಪಿ ಆರ್ ಕೊಟ್ಟಿದ್ದಾರೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯನ್ನ ಜೆ ಡಿ ಯುನ ಲಲನ್ ಸಿಂಗ್ ಅವರಿಗೆ ಕೊಟ್ಟಿದ್ದಾರೆ. ಇದನ್ನ ನಿತೀಶ್ ಕುಮಾರ್ ಅವರೇ ಕೇಳಿ ಪಡೆದಿರುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಒಂದು ವರ್ಷ ಚುನಾವಣೆ ಇದೆ. ಗ್ರಾಮೀಣಾಭಿವೃದ್ಧಿ ಇಲಾಖೆ ಅನ್ನೋದು ಅತ್ಯಂತ ಮಹತ್ವದ ಇಲಾಖೆ, ಬಹಳ ದೊಡ್ಡ ಮೊತ್ತದ ಅನುದಾನ ಇರುವಂತಹ ಇಲಾಖೆ. ಆ ಕಾರಣಕ್ಕಾಗಿ ಅದನ್ನ ಕೇಳಿ ಪಡೆದಿರುವಂತಹ ಸಾಧ್ಯತೆ ಇದೆ ಅನ್ನುವಂಥದ್ದು. ಇವೆಲ್ಲವೂ ಕೂಡ ನಾನು ಪ್ರಮುಖವಾದ ಖಾತೆಗಳ ಬಗ್ಗೆ ನಿಮಗೆ ವಿವರಣೆಯನ್ನ ಕೊಟ್ಟಿದ್ದೇನೆ. ಬಹುಶಃ ಖಾತೆ ಹಂಚಿಕೆ ನೋಡೋದಾದ್ರೆ ಮೋದಿಯವರ ವಿಷನ್ ಕೂಡ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಅತ್ಯಂತ ಸಮರ್ಥರಿಗೆ, ದಕ್ಷರಿಗೆ, ಕೆಲಸಗಾರರಿಗೆ ಮತ್ತು ಈ ಹಿಂದೆ ಪ್ರೂವ್ ಮಾಡಿದವರಿಗೆ ಅವರಿಗೆ ಅತ್ಯುತ್ತಮ ಖಾತೆಗಳನ್ನ ಕೊಡುವ ಮೂಲಕ ಮುಂದುವರಿಸಿದ್ದಾರೆ. ಬಹುಶಃ ಈ ಖಾತೆ ಹಂಚಿಕೆ ಬಹಳ ಆಲೋಚನೆ ಮಾಡಿಯೇ ಮಾಡಿದ್ದಾರೆ ಅಂತ ಮೇಲ್ನೋಟಕ್ಕೆ ಅನ್ನಿಸ್ತಾ ಇದೆ. ನಿಮ್ಮ ಪ್ರಕಾರ ಕರ್ನಾಟಕಕ್ಕೆ ಸಿಕ್ಕಿರುವಂತಹ ಖಾತೆಗಳು ಎಲ್ಲವೂ ಕೂಡ ಸರಿಯಾಗಿದೆ ಅಂತ ಅನ್ಸುತ್ತಾ? ಕುಮಾರಸ್ವಾಮಿ ಅವರಿಗೆಲ್ಲ ಬೇರೆ ಯಾವುದು ಕೊಡಬೇಕಿತ್ತು ಅಂತ ನಿಮ್ಗೆ ಅನಿಸ್ಬೋದು. ಯಾಕಂದ್ರೆ ಎಲ್ಲ ಕಮೆಂಟ್ ಮಾಡ್ತಾ ಇದ್ರಿ, ಕೃಷಿ ಖಾತೆ ಕೊಡಬೇಕು, ಕೃಷಿ ಖಾತೆ ಕೊಡಬೇಕು ಅಂತ ಹೇಳಿ. ಆದ್ರೆ ನರೇಂದ್ರ ಮೋದಿ ಅವ್ರ ವಿಷನ್ ಬೇರೆನೇ ಇರುತ್ತೆ. ಅವ್ರೇನೋ ಒಂದಿಷ್ಟು ಆಲೋಚನೆ ಮಾಡ್ಕೊಂಡೇ ಕೊಟ್ಟಿರ್ತಾರೆ. ಆ ದೃಷ್ಟಿಯಿಂದ ಕೂಡ ನೋಡ್ಬೇಕಾಗುತ್ತೆ. ಹಾಗೆ ಪ್ರಹ್ಲಾದ್ ಜೋಶಿ ಅವರಿಗೆ ಆಹಾರ ಮತ್ತು ನಾಗರಿಕ ಪೂರೈಕೆ ಕೊಟ್ಟಿರೋದು ಸರಿ ಅನ್ಸುತ್ತಾ? ಸೋಮಣ್ಣವರಿಗೆ ರೈಲ್ವೆ ಮತ್ತು ಜೊತೆಗೆ ನನಗೆ ರೈಲ್ವೆಗಿಂತಲೂ ನನಗೆ ನಿಜವಾಗಿಯೂ ಕೂಡ ರೈಲ್ವೆ ಬಿಡಿ, ಯಾಕಂದ್ರೆ ಅಶ್ವಿನಿ ವೈಷ್ಣವ್ ಅವರು ಹಿಂದೆ ಹಿಂದೆ ಅವರು ಕ್ಯಾಬಿನೆಟ್ ರ್ಯಾಂಕ್ ಆಗಿದ್ದಾಗಲೂ ಕರ್ನಾಟಕಕ್ಕೆ ಸಾಕಷ್ಟು ರೈಲ್ಗಳನ್ನ ಕೊಟ್ಟರು. ಪ್ರಹ್ಲಾದ್ ಜೋಶಿ ಅವರು ಯಾವಾಗೆಲ್ಲ ಹೋಗಿ ಪ್ರಾಜೆಕ್ಟ್ಗಳ ಮನವಿಗಳನ್ನ ಕೊಟ್ಟರೋ ಅವೆಲ್ಲವನ್ನೂ ಕೂಡ ಅಪ್ರೂವ್ ಮಾಡಿಕೊಟ್ಟಿದ್ರು. ಜಲಸಂಪನ್ಮೂಲ ಕೂಡ ಜೊತೆ ಕೊಟ್ರಲ್ಲ ಸೋಮಣ್ಣವರಿಗೆ, ಅದು ಬಿಗ್ ಅಡ್ವಾಂಟೇಜ್ ಆಗುತ್ತೆ ಕರ್ನಾಟಕದ ದೃಷ್ಟಿಯಿಂದ. ಸೊ ಆ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಈ ಖಾತೆಗಳ ಹಂಚಿಕೆ ಸರಿಯಾಗಿದೆ ಅಂತ ನಿಮ್ಗೆ ಅನ್ಸುತ್ತಾ ಅಥವಾ ಏನಾದರೂ ಬದಲಾವಣೆ ಆಗ್ಬೇಕಿತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.